ಯಾಕೆ ಸರ್ ಪರಮಾತ್ಮ ಅಂತ ಅವ್ರಿಗೆ ಹೆಸರಿಟ್ರಿ?
ಯಾರಿಗೆ ಗೊತ್ತಿರ್ತದ್ರಿ ಮುಂದೊಂದು ದಿವಸ ಹೀಗಾಗ್ತದೆ, ಏನೂ ಗೊತ್ತಿರಲ್ಲ ನಮಗೆ. ಜೊತೆಗಿರದ ಜೀವ ಎಂದಿಗೂ ಜೀವಂತ ಅಂತ ನೆನಪಾಗದೇ ಇರೋ ಗಳಿಗೆಗಳೇ ಇಲ್ಲ. ಅದಕ್ಕೆ ಅಭಿಮಾನಿಗಳಿಗೆ thanks ಹೇಳ್ಬೇಕು. ಎಲ್ಲ ಕಡೆ ಅವರನ್ನ ಬದುಕಿಸಿದ್ದಾರೆ.
ಇವತ್ತಿಗೂ ಬದುಕಿಸಿದ್ದಾರೆ. ಆ ಆಘಾತ ಹೇಗೆ ಹೊಡಿತು ಸರ್, ಅದು ಹೆಂಗಿತ್ತು?
ನಾನು ನೋಡಿದಾಗ ಪ್ರಶಾಂತವಾದ ಮುಖ, ಸ್ಮೈಲು. ಕೆಲವು ಸಾವುಗಳಿಗೆ ಸಾವು ಎನ್ನಲಾಗುವುದಿಲ್ಲ, ಸಾವಲ್ಲ ಇದು ಅವರ ಹುಟ್ಟು ಅನ್ನಬಹುದಲ್ಲ. ಹೆಚ್ಚಿಗೆ ಹೇಳುವುದು ಏನಿಲ್ಲ, ವಿಷಯ ಇಷ್ಟೇ. appu ಎಲ್ಲಿಗೂ ಹೋಗಿಲ್ಲ, ಆತ ಎಂದಿಗೂ ಹೋಗಲ್ಲ. ಯಾಕೆಂದರೆ appu ಅಜರಾಮರ, ಅವಿಸ್ಮರಣೀಯ, ಪರಮ ಪುನೀತ ನಾಡ ಚೈತನ್ಯ ಎಂದರೆ ತಪ್ಪಿಲ್ಲ. ಕೆಲವು ಸಾವುಗಳಿಗೆ ಸಾವು ಎನ್ನಲಾಗುವುದಿಲ್ಲ, ಸಾವಲ್ಲ ಅದು ಅವರ ಹುಟ್ಟು ಅನ್ನಬಹುದು.
ನಾ ಕಂಡ appu ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.